Hi everyone, welcome to Siri Sihi Vibes YouTube channel. ಒಂದು awareness ಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಏನಪ್ಪ ಒಂದು awareness ಅಂದರೆ, ತುಂಬ ಜನ ಮನೆ ಮದ್ದನ್ನು ಮಾಡೋದು ಜಾಸ್ತಿ. ಅದು ಮಕ್ಕಳಿಗೆ ಮಕ್ಕಳಿಗೆ ಕೆಲವೊಂದು ಮನೆಮದ್ದುಗಳನ್ನು ಮಾಡೋದು ಹೆಚ್ಚಾಗಿ ನಾವು ನೋಡ್ಬೋದು. ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ಮನೆಯಲ್ಲೇ ಕೆಲವೊಂದು ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಮನೆ ಮದ್ದನ್ನು ಮಾಡೋದನ್ನು ನಾವು ತುಂಬ ಕಡೆ ನೋಡಿರ್ತೀವಿ. ಇವಾಗಲೂ ಕೂಡ ಅದೇ ಒಂದು ಘಟನೆ ನಡೆದಿರೋದು. ಏನು ಅಂತಂದರೆ, ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಮನೆ ಮದ್ದನ್ನು ಮಾಡಿ ಒಂದು ದೊಡ್ಡ ಘಟನೆನೇ ನಡೆದೋಗಿದೆ. ಆ ಒಂದು ಕಾರಣದಿಂದ ಮತ್ತೆ ಇದು ಯಾರಿಗೂ ಮರುಕಳಿಸ್ಬಾರ್ದು, ಮತ್ತೆ ಇದನ್ನು ಯಾರು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದು awareness ಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸೊ ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ.
ಸೀತಾಫಲ ಹಣ್ಣಿನ ಬೀಜದಲ್ಲಿ ಸಹಜವಾಗಿ ವಿಷಕಾರಿ ಗುಣ ಇರುತ್ತೆ. ಈ ಒಂದು ಬೀಜದಲ್ಲಿರುವಂಥ ಆಲ್ಕಲಾಯ್ಡ್ಸ್ ಮತ್ತು ಟಾಕ್ಸಿನ್ಗಳು ಹಾನಿಕಾರಕ ರಾಸಾಯನಿಕಗಳು. ಅದೇನಾದರೂ ಕಣ್ಣಿಗೆ ಹೋದರೆ ಕಣ್ಣು ಕೆಂಪಾಗೋದು, ಉರಿ ಬರೋದು, ನೀರು ಬರೋದು, ಹಾಗೆ ನೋವು ಬರೋದು ಈ ಥರ ಆಗುತ್ತೆ. ಹಾಗೆ ಈ ಕೆಲವೊಂದು ಸತಿ ದೃಷ್ಟಿ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ.
ಅಂದರೆ ನಾವು ದಿನನಿತ್ಯ ಬಳಸುವಂತಹ ಸೀತಾಫಲ ಹಣ್ಣು, ನಮಗೆಲ್ರಿಗೂ ಸೀತಾಫಲ ಹಣ್ಣು ಅಂದರೆ ಗೊತ್ತೇ ಗೊತ್ತಿರುತ್ತೆ ಅಲ್ವಾ? ಅದೊಂದು ಸೀಸನಲ್ಲಿ ಬರುವಂಥ ಹಣ್ಣು. ಎಲ್ಲರೂ ಕೂಡ ಸೀತಾಫಲ ಹಣ್ಣನ್ನು ತಿಂದೇ ತಿಂದಿರ್ತೀವಿ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಬಟ್ ಸೀತಾಫಲ ಹಣ್ಣಿನ ಬೀಜನ ಹೀಗೆಲ್ಲ ಯೂಸ್ ಮಾಡ್ತಾರಾ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ರೀಸೆಂಟಾಗಿ ಈ ಒಂದು ವಿಷಯ ನನಗೆ ಗೊತ್ತಾಗಿದ್ದು. ಏನಪ್ಪ ಅಂತಂದರೆ, ನನಗೆ ಬೇಕಾದಂಥವರು ನನ್ನ ಒಂದು ವೈಟಿ ಫ್ರೆಂಡ್, ಅವರು ಹಳ್ಳಿನಲ್ಲಿರೋದು. ಸೊ ಈ ಒಂದು ಮನೆ ಮದ್ದು ಅನ್ನೋ ವಿಚಾರ ಬಂತು ಅಂದರೆ ಈ ಹಳ್ಳಿನಲ್ಲಿ ಹೆಚ್ಚಾಗಿ ಒಬ್ಬರ ಸಜೆಷನ್ಸ್ನ ತಗೊಳ್ಳೋದಾಗಿರ್ಬೋದು, ಒಬ್ಬರು ಹೇಳಿದ್ರು ಅಂತ ಹೇಳಿ ಅದನ್ನು ಮಾಡೋದಾಗಿರ್ಬೋದು, ಅದು ಹಳ್ಳಿನಲ್ಲೇ ಹೆಚ್ಚಾಗಿರುತ್ತೆ. ಸೊ ಇವರು ಕೂಡ ಪಾಪ ಅದನ್ನೇ ಫಾಲೋ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಈ ಸೀತಾಫಲ ಹಣ್ಣಿನ ಬೀಜ ಸೊ ಮಕ್ಕಳಿಗೆ ತಲೆನಲ್ಲಿ ಏನು ಜಾಸ್ತಿ ಆಗಿದೆ ಅಂತ ಹೇಳಿ ಏನು ಮಾಡಿದ್ದಾರೆ, ಸೀತಾಫಲ ಹಣ್ಣಿನ ಬೀಜನ ತೊಗೊಂಡು ಬಂದು ಅದನ್ನು ಒಣಗಿಸಿ, ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಪೌಡರ್ ಮಾಡಿ ಆ ಪೌಡರ್ನ ಒಂದು ಕೊಬ್ಬರಿ ಎಣ್ಣೆ ಒಳಗಡೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಹಚ್ಚಿದ್ರೆ ಅದು ತಲೆಯಲ್ಲಿರುವಂಥ ಏನೆಲ್ಲ ಹೋಗುತ್ತೆ ಅಂತ ಹೇಳಿ ಹಳ್ಳಿನಲ್ಲಿರೋರು ತುಂಬ ಜನ ಸಜೆಷನ್ಸ್ ಕೊಟ್ಟಿದ್ದಾರೆ. ಸೊ ಇವರು ಕೂಡ ನಾರ್ಮಲಾಗಿ ಯಾರಾದರೂ ಹೇಳಿದ್ರು ಅಂದರೆ ಅದನ್ನು ನಾವು ತೊಗೊಂಡೇ ತೊಗೊತೀವಲ್ವ. ಸೊ ಹಾಗೆ ಇವರು ಕೂಡ ಒಂದು ಸೀತಾಫಲ ಹಣ್ಣನ್ನು ತೊಗೊಂಡು ಬಂದು ಬೀಜ ಎಲ್ಲ ತಕ್ಕೊಂಡು ಅದನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ಮಕ್ಕಳಿಗೆ ಹಚ್ಚಿದ್ದಾರೆ. ಅವರಿಗೆ ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬರು ಹೆಣ್ಮಗು. ಸೊ ಮೂರು ಜನ ಮಕ್ಳಿಗೂ ಅವ್ರು ಏನು ಮಾಡಿದ್ದಾರೆ, ಸೊ ಅದನ್ನು ಪುಡಿ ಮಾಡಿ ಪೌಡರ್ ಮಾಡಿಬಿಟ್ಟು ಅದನ್ನು ಕೊಬ್ಬರಿ ಎಣ್ಣೆನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮೂರು ಜನಕ್ಕೂ ಹಚ್ಚಿದ್ದಾರೆ. ಯೂಶ್ವಲಾಗಿ ಮಕ್ಕಳಿಗೆ ಅದನ್ನು ಮೀನ್ಸ್ ಹಚ್ಚಿದ್ದಾರೆ. ಮಕ್ಳೇನು ಮಾಡ್ತಾರೆ, ಹಚ್ಚಿಸ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಕಮ್ ಖಂಡಿತ ಮನೇಲಂತೂ ಇರೋದಿಲ್ಲ. ಸೊ ಹಚ್ಚಿದ ತಕ್ಷಣ ಅವ್ರು ಯೂಶ್ವಲಾಗಿ ಹಂಗೆ ಹೊರಗಡೆ ಹೋಗಿ ಆಟ ಆಡೋಕ್ಕೆ ಹೋಗಿದ್ದಾರೆ. ಸೊ ಆಟ ಆಡೋಕ್ಕೆ ಹೋಗಿ ಒಂದು ಹಾಫ್ ಆನ್ ಅವರ್ಗೆ ನನಗೆ ಕಣ್ಣು ಉರಿತಿದೆ ಅಂತ ಹೇಳಿ ಮಕ್ಕಳು ಬಂದಿದ್ದಾರೆ. ಸೊ ಬಂದಾದಮೇಲೆ ಯಾಕೋ ಕಣ್ಣುರಿ ಅಂತ ಹೇಳ್ತಿದ್ದಾರಲ್ಲ ಅಂದ್ಬಿಟ್ಟು ಇಮಿಡಿಯೇಟ್ಲಿ ವಾಶ್ ಮಾಡಿದ್ದಾರೆ, ತಲೆಲ್ಲ ವಾಶ್ ಮಾಡಿದ್ದಾರೆ ಇಬ್ಬರು ಮಕ್ಳಿಗೂ. ಮತ್ತು ಇನ್ನೊಂದು ಹೆಣ್ಮಗುಗೂ ಕೂಡ ಅವ್ರು ಅಪ್ಲೈ ಮಾಡಿದ್ದಾರೆ. ಗಂಡು ಮಗುಗಾದರೆ ಸ್ವಲ್ಪ ಕೂದಲು ಕಮ್ಮಿ ಇರುತ್ತೆ, ಸೊ ಬೇಗ ಅದು ಕಣ್ಣಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಬಟ್ ಹೆಣ್ಮಗು ಕೂಡ ಕೂದಲು ಹೆಚ್ಚಾಗೇ ಇರುತ್ತಲ್ವ, ಸೊ ಆದರೂ ಕೂಡ ಇವರು ಬೇಡ ಅವರು ಉರಿ ಅಂತ ಹೇಳ್ತಿದ್ದಾರೆ ಅಂದ್ಬಿಟ್ಟು ಅದನ್ನು ವಾಶ್ ಮಾಡಿದ್ದಾರೆ. ಸೊ ಬಟ್ ವಾಶ್ ಮಾಡಿ ಎಲ್ಲ ಮಾಡಿದರೂ ಕೂಡ ಸೊ ಇದೊಂದು ಈ ಒಂದು ಸೀತಾಫಲ ಹಣ್ಣಿನ ಬೀಜದ ಪೇಸ್ಟ್ನ ಏನು ಹಚ್ಚಿದ್ರು, ಪೌಡರ್ನ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚಿದ್ರಲ್ವ. ಸೊ ಇವರು ಸಂಡೇ ಒಂದು ಆಫ್ಟರ್ನೂನ್ ಹಂಗೆ ಹಚ್ಚಿರೋದು. ಸೊ ಸಂಡೇಯಿಂದ ಮಕ್ಕಳಿಗೆ ಕಣ್ಣೂರಿ ಅನ್ನೋದು ಸ್ಟಾರ್ಟ್ ಆಗಿರೋದು. ಸೊ ಹೋಲ್ ನೈಟ್ ಅವರು ಕಣ್ಣೇ ಬಿಟ್ಟಿಲ್ಲ, ಸಂಡೇ ಕೂಡ ಕಣ್ಣೇ ಬಿಟ್ಟಿಲ್ಲ. ಇಬ್ಬರು ಮಕ್ಕಳು ಆಲ್ಮೋಸ್ಟ್ ಗಂಡು ಮಕ್ಕಳಿಗೆ ಬೇಗ ಅದು ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಸೊ ಇಬ್ಬರು ಮಕ್ಕಳು ಕೂಡ ಕಣ್ಣೇ ಬಿಟ್ಟಿಲ್ಲ. ಸೊ ಮಂಡೇ ಕೂಡ ನೋಡಿದ್ದಾರೆ, ಒಂದು ಹಾಸ್ಪಿಟಲ್ ಕೂಡ ಹೋಗಿದ್ದಾರೆ. ಸೊ ಹಾಸ್ಪಿಟಲ್ ಕೂಡ ಸಂಡೇ ಯಾವ ಡಾಕ್ಟರ್ಸು ಸಿಕ್ಕಿಲ್ಲ. ಸೊ ಫೈನಲಾಗಿ ಮಂಡೇ ಬೇರೆ ಒಂದು ಹಾಸ್ಪಿಟಲ್ಗೆ ಹೋಗಿ I specialist ಇರುವಂಥ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಲ್ಲಿ I cream ಎಲ್ಲನೂ ಕೊಟ್ಟಿದ್ದಾರೆ. ಕೊಟ್ಬಿಟ್ಟು ಇದು ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ. ಹೇಳಿಬಿಟ್ಟು ಸೊ ಕಳಿಸಿದ್ದಾರೆ. ಸೊ ಮತ್ತೆ ಇವ್ರು ಬಂದು ಎಲ್ಲ ಟ್ರೀಟ್ಮೆಂಟ್ ಅಂದರೆ ಅದೆಲ್ಲ I cream gel ಎಲ್ಲ ಹಾಕ್ತಾಯಿದ್ದಾರೆ. ಬಟ್ ಆದರೂ ಕೂಡ ಹೋಲ್ ಮಂಡೇ ಕೂಡ ಯಾರು ಕಣ್ಣೇ ಓಪನ್ ಮಾಡ್ತಿಲ್ಲ. ಅದರಲ್ಲೂ ಕೂಡ ಸೆಕೆಂಡ್ ಡೇ ಮೀನ್ಸ್ ಮಂಡೇ ಹೆಣ್ಮಗುಗೆ ಇನ್ನೊಂದು ಸ್ವಲ್ಪ ಅಪ್ಲೈ ಮಾಡಿದ್ರಲ್ವ, ಆ ಮಗುಗೂ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಮಂಡೇ ಕಂಪ್ಲೀಟಾಗಿ ಮೂರೂ ಜನ ಕೂಡ ಕಣ್ಣು ಮುಚ್ಚಿದ್ದು, ಕಣ್ಣು ಓಪನ್ನೇ ಮಾಡ್ತಾ ಇರಲಿಲ್ಲ. ಲೈಕ್ ಅಳು ಕ್ರೈಯಿಂಗ್ ಅಳ್ತಾನೇ ಇದ್ರಂತೆ. ಕಣ್ಣು ಓಪನ್ ಮೀನ್ಸ್ ಕಣ್ಣು ಇವರೇ ಬಲವಂತವಾಗಿ ಓಪನ್ ಮಾಡ್ಸೋಕೆ ಹೋದರೂ ಕೂಡ ಕಣ್ಣು ಓಪನ್ ಆಗ್ತಾ ಇರಲಿಲ್ಲ. ಸೊ ಯಾವ ಮಟ್ಟಕ್ಕೆ ಈ ಒಂದು ಸೀತಾಫಲದ ಹಣ್ಣಿನ ಬೀಜ ಎಷ್ಟರ ಮಟ್ಟಕ್ಕೆ ಅದು ಒಂದು ಇನ್ಫೆಕ್ಷನ್ ಅಂತ ಥರ ಆಗಿತ್ತು ಅಂತಂದರೆ, ಸೀರಿಯಸ್ಲಾಗಿ ನಾನು ಕೂಡ ಅವ್ರಿಗೆ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಮಕ್ಳು ಕಣ್ಬಿಟ್ರಾ ಮಕ್ಳು ಕಣ್ಬಿಟ್ರಾ ಅಂತ. ಅವರಂತೂ ಮಾತಾಡೋದಕ್ಕಿಂತ ಅಳೋದೇ ಹೆಚ್ಚಾಗಿತ್ತು. Because ಯಾಕಂದರೆ ಒಂದಲ್ಲ ಎರಡಲ್ಲ ಮೂರು ಜನ ಮಕ್ಕಳು, ಅವರ ಮನೆ ಮೀನ್ಸ್ ಮನೆಯಲ್ಲಿ ಮಕ್ಕಳು ಅಷ್ಟು ಇಂಪಾರ್ಟೆಂಟ್ ಇರ್ತಾರೆ. ಸೊ ಅಂಥದ್ದು ಒಂದು ಯಾವುದೋ ಒಂದು ಹೋಮ್ ರೆಮಿಡಿನ ಮಾಡಿ ಅದರಿಂದ ಆ ಮಕ್ಳ ಕಣ್ಣಿಗೆ ಎಫೆಕ್ಟ್ ಆಗಿದೆ ಅಂತಂದರೆ ನಿಜಕ್ಕೂ ತುಂಬ ಬೇಜಾರಾಗೋಂಥದ್ದು ವಿಷಯ ಅದು. ಸೊ ಆ ಒಂದು ಸೀತಾಫಲ ಹಣ್ಣಿನ ಪೌಡರ್ನ ಮಿಕ್ಸ್ ಮಾಡಿ ಕೊಬ್ಬರಿ ಎಣ್ಣೆಗೆ ಹಚ್ಚಿದ ಕಾರಣ ಮೂರೂ ಜನ ಮಕ್ಕಳ ಕಣ್ಣಿಗೆ ಇನ್ಫೆಕ್ಷನ್ ಆಗಿ ಸೊ ಕಂಪ್ಲೀಟಾಗಿ ಕಣ್ಣೇ ಓಪನ್ ಮಾಡದೆ ಕಣ್ಣೇ ಮುಚ್ಚಿಬಿಟ್ಟಿದ್ರು. ಸೊ ಇದು ಟೂ ಡೇಸ್ ಹಾಗೆ ಕಂಟಿನ್ಯೂ ಮಾಡಿದ್ದಾರೆ. ಇಡೀ ಊರು ಊರಿಗೇ ಈ ಒಂದು ವಿಷಯ ಮಾತ್ರ ಎಷ್ಟು ಭಯಾನಕವಾಗಿತ್ತು ಅಂದರೆ ನನಗೂ ಕೂಡ ಭಯ ಆಗಿತ್ತು, ಏನಪ್ಪ ಇದು ತ್ರೀ ಮೆಂಬರ್ಸ್ಗೂ ಹಿಂಗೆ ಆಗೋಗ್ಬಿಟ್ಟಿದೆ, ಮತ್ತು ಏನು ಕಣ್ಣಿಗೆ ಏನು ಪ್ರಾಬ್ಲಮ್ ಆಗ್ಬಿಡುತ್ತೋ ಏನೋ ಅಂದರೆ ಕಣ್ಣು ಅಷ್ಟು ಇಂಪಾರ್ಟೆಂಟ್ ಒಬ್ಬ ಮನುಷ್ಯನಿಗೆ. ಸೊ ಏನಪ್ಪ ಇದು ಇವರಾಗಿ ಇವರೇ ಮಕ್ಕಳಿಗೆ ಯಾವುದೋ ಒಂದು ಹೋಮ್ ರೆಮಿಡಿಯಿಂದ ಅವ್ರಾಗ ಅವರೇ ಮಾಡ್ದಂಗೆ ಆಯ್ತಲ್ಲ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಸೊ ಫೈನಲಾಗಿ ಒಂದು ತರ್ಸ್ ಟ್ಯೂಸ್ಡೇನು ನೋಡಿದ್ದಾರೆ, ಟ್ಯೂಸ್ಡೇನು ಸರಿ ಹೋಗಿಲ್ಲ. ಸೊ ಫೈನಲಾಗಿ ಇವರು ಹುಬ್ಳಿಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ಹುಬ್ಳಿಗೆ ಕರ್ಕೊಂಡು ಹೋದಾಗ ಅಲ್ಲಿಯ ಒಂದು ಹಾಸ್ಪಿಟಲಲ್ಲಿ, ಒಂದು ಫೇಮಸ್ ಇರೋವಂಥ ಹಾಸ್ಪಿಟಲ್, ಆ ಹಾಸ್ಪಿಟ್ಲಲ್ಲಿ ಇವರು ಹೋದಾಗ ತೋರ್ಸೋಕೆ ಹೋಗಿದ್ದಾರೆ. ಸೊ ಅದನ್ನೆಲ್ಲ ಟ್ರೀಟ್ ಮಾಡಿ ನೋಡಿ ಇದು ಇನ್ಫೆಕ್ಷನ್ ಆಗಿದೆ, ಸೊ ಇದು ಇವಾಗ ಅಂದರೆ ಸಡನ್ನಾಗಿ ಹೋಗಲ್ಲ, ಒಂದು ಟೂ ಡೇಸ್ ಟೈಮ್ ತೊಗೊಳುತ್ತೆ, ನಿಧಾನಕ್ಕೆ ಕಂಡುಬಿಡ್ತಾ ಬರ್ತಾರೆ, ನೀವು ಮೆಡಿಸನ್ಸು ಎಲ್ಲನೂ ಹಾಕ್ತಾ ಬನ್ನಿ ಅಂತಲೂ ಹೇಳಿದ್ದಾರೆ. ಪ್ಲಸ್ ಅಲ್ಲಿ ಇದೇ ಥರ ಸೀತಾಫಲ ಹಣ್ಣಿನ ಒಂದು ಬೀಜನ ಉಪಯೋಗಿಸ್ಕೊಂಡು ಮಾಡಿರೋಂಥ ಹೋಮ್ ರೆಮಿಡಿದಾನೆ ತುಂಬ ಜನ ಮಕ್ಕಳಿಗೆ ಇದೇ ಥರ ಇನ್ಫೆಕ್ಷನ್ ಆಗಿ ತುಂಬ ಜನ ಮಕ್ಕಳು ಅದೇ ಹಾಸ್ಪಿಟಲಿಗೆ ಬಂದಿದ್ದಾರೆ. ಆವಾಗ ಇವ್ರಿಗೊಂದು ಸ್ವಲ್ಪ ರಿಲೀಫ್ ಆಗಿದೆ, ಎಸ್ ಅವ್ರಿಗೂ ಕೂಡ ಇದೇ ಥರ ಆಗಿದೆ, ಎಸ್ ಬಂದಿದೆ ಆ್ಯಂಡ್ ಮತ್ತೆ ಏನೂ ತೊಂದರೆ ಆಗದೆ, ಕಣ್ಣಿಗೆ ಏನೂ ತೊಂದರೆ ಆಗದೆ ಮತ್ತು ಅದು ಸರಿ ಹೋಗಿದೆ ಅಂತೇಳಿ ಯಾವಾಗ ಗೊತ್ತಾಯಿತು ಆವಾಗ ಇವರು ಸ್ವಲ್ಪ ರಿಲೀಫ್ ಆಗಿ, ಸೊ ಫೈನಲಾಗಿ ಸಂಡೇ ಈ ಥರ ಆಗಿರುವಂಥ ಇನ್ಸಿಡೆನ್ಸು. ಸೊ ಅವ್ರಿಗೆ ಫೈನಲಾಗಿ ಕಣ್ಣು ಓಪನ್ ಮಾಡಿದ್ದು Wednesday. Three day Monday Tuesday three days ಮಕ್ಕಳು ಕಣ್ಣೇ ಬಿಡದೇ ಇರುವಾಗ ಮನೆಯವ್ರಿಗೆ, ಆ ತಂದೆ ತಾಯಿಗೆ ಹೇಗೆ ಅನಿಸಿರುತ್ತೆ ಅದು ಒಂದು ಹೋಮ್ ರೆಮಿಡಿಯಿಂದ. ಸೊ ನಾನು ಹೇಳೋದಿಷ್ಟೇ, ಫೈನಲಿ ಈ ಒಂದು ವಿಡಿಯೋ ಮಾಡೋ ಇಂಟೆನ್ಷನ್ ಇಷ್ಟೇ ಆಗಿತ್ತು. ಏನಂದರೆ ಯಾರೂ ಕೂಡ ಹೋಮ್ ರೆಮಿಡಿನ ದಯವಿಟ್ಟು ಟ್ರೈ ಮಾಡಬೇಡಿ. ಇವಾಗ ನೋಡಿ, ಏನೋ ಒಂದು ಇಶ್ಯೂ ಆದಾಗ ನಾವು ಯಾರು ಹೋಮ್ ರೆಮಿಡಿ ನಮಗೆ ಸಜೆಷನ್ ಮಾಡಿರ್ತಾರೆ, ಯಾರೋ ಒಂದು ಹೋಮ್ ರೆಮಿಡಿ ಹೇಳಿರ್ತಾರೆ, ಸೊ ಅವ್ರ ಹತ್ರ ನಾವು ಓಡೋಗಲ್ಲ. ಲೈಕ್ ನೀವು ಹೋಮ್ ರೆಮಿಡಿ ಹೇಳಿದ್ರಿ, ಈ ಥರ ಆಯಿತು, ಏನೋ ಆಗಿದೆ ನಮ್ಮ ಒಂದು ಮಗುಗೆ ನೋಡಿ ಅಂತ ಹೇಳಿ ನಾವು ಯಾರೂ ಹೋಮ್ ರೆಮಿಡಿ ಹೇಳಿರೋರ ಹತ್ರ ಹೋಗಲ್ಲ, ಸಜೆಷನ್ಸ್ ಹೇಳಿರೋರ ಹತ್ರ ಹೋಗಲ್ಲ ಅಲ್ವಾ. ನಾವು ಡೈರೆಕ್ಟಾಗಿ ಹೋಗೋದು ಯಾರ ಹತ್ರ? ಡೈರೆಕ್ಟಾಗಿ ಹೋಗೋದೇ ಡಾಕ್ಟರ್ ಹತ್ರ. ಸೊ ನಾವು ಡಾಕ್ಟರ್ ಹತ್ರ ಹೋಗೋದೇ ಅಂತ ನಿಜ ಅಂತ ಅಂದಮೇಲೆ ಸೊ ನಾವು ಡಾಕ್ಟ್ರ್ ಮಾತನ್ನ ಯಾಕೆ ಕೇಳಬಾರ್ದು ಅಲ್ವಾ. ಸೊ ಡಾಕ್ಟರ್ಸ್ ಕೂಡ ಅದೇ ಹೇಳ್ತಾರೆ, ದಯವಿಟ್ಟು ಹೋಮ್ ರೆಮಿಡೀಸ್ಗಳನ್ನ ಮಾಡಬೇಡಿ. ಕೆಲವೊಂದು ಆಯುರ್ವೇದ ಪ್ರಕಾರ ಕೆಲವೊಂದು ಗುಡ್ ಇದೆ, ಮಾಡ್ಬೋದು, ಓಕೆನಾ. ಬಟ್ ಅದು ಸೈಂಟಿಫಿಕ್ಕಾಗಿ ಅದು ಪ್ರೂವ್ ಆಗಿರಬೇಕು. ಪ್ರೂವ್ ಆಗಿರೋದನ್ನ ಡಾಕ್ಟರ್, ಆಯುರ್ವೇದ ಡಾಕ್ಟರ್ಸು ಸಜೆಷನ್ಸ್ ಮಾಡ್ತಾರೆ. ಬಟ್ ವಿತೌಟ್ ಡಾಕ್ಟರ್ ಸಜೆಷನ್ಸು ನಾವು ಯಾವುದೇ ಒಂದು ಮೆಡಿಸನ್ ಹಾಕೋದಾಗಿರ್ಬೋದು, ಹೋಮ್ ರೆಮಿಡಿ ಮಾಡೋದಾಗಿರ್ಬೋದು, ದಯವಿಟ್ಟು ಮಾಡಬಾರ್ದು. ಆ್ಯಂಡ್ ಯಾರು ಕೂಡ ದಯವಿಟ್ಟು ಹೋಮ್ ರೆಮಿಡಿನ ಟ್ರೈ ಮಾಡಬೇಡಿ. ಗಿಡಮೂಲಿಕೆಗಳನ್ನ ಬಳಸ್ಕೊಂಡು, ಮಕ್ಕಳಿಗೆ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಆ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡೋದಾಗಿರ್ಬೋದು. ಯಾಕಂದರೆ ಅದು ಒಂಥರ ಪ್ರಾಕ್ಟಿಕಲಾಗಿ ನಾವೇನೋ ಒಂದು ಪ್ರಾಕ್ಟಿಕಲಾಗಿ ಮಕ್ಕಳಿಗೆ ಟ್ರೈ ಮಾಡೋಕ್ಕೆ ಹೋದರೆ ಅದು ಒಂಥರ ಡೆಮೋ ಪೀಸ್ ಥರ ಮಕ್ಕಳ ಮೇಲೆ ನಾವು ಟ್ರೈ ಮಾಡೋಕ್ಕಾಗಲ್ಲ. ಮಕ್ಕಳು ಒಂದು ಆ ಮನೆ ಒಂದು ದೀಪ ಆಗಿರ್ತಾರೆ. ಸೊ ಈ ಥರ ಒಂದು ಇನ್ಸಿಡೆನ್ಸ್ ನಡೆದಾಗ ಆ ಒಂದು ಮನೆಯವ್ರಿಗೆ, ತಂದೆ ತಾಯಿಗೆ ಹೇಗೆ ಅನಿಸಿರುತ್ತೆ. ನಿಜವಾಗ್ಲೂ ಈ ವಿಷಯ ಕೇಳಿದಾಗ ನನಗೂ ಕೂಡ ಅಷ್ಟೇ ಭಯ ಆಯಿತು. ನಾನು ಕೂಡ ಟೂ ಡೇಸ್ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾನೇ ಇದ್ದೆ, ಏನಾಯಿತು, ಕಣ್ಬಿಟ್ರಾ, ಹೆಂಗಿದ್ದಾರೆ, ಏನು ಅಂತ. ಫೈನಲ್ಲಾಗಿ ಅವರು ನಿನ್ನೆ ಕಾಲ್ ಮಾಡಿದಾಗ ಎಸ್ ಸ್ವಲ್ಪ ಪರವಾಗಿಲ್ಲ ಸಿಸ್ಟರ್, ಇವಾಗ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದಾರೆ, ಇವಾಗ ಹುಬ್ಳಿಗೆ ಹೋಗ್ಬಿಟ್ಟು ಬಂದ್ವಿ, ಆವಾಗ ಓಕೆ ಸ್ವಲ್ಪ ಸಮಾಧಾನ ಅಂತ ಹೇಳಿದ್ರು. ಆವಾಗ ಸ್ವಲ್ಪ ರಿಲೀಫ್ ಅನಿಸ್ತು. ಆವಾಗ ಆ ಒಂದು ತಾಯಿಯಿಂದ ಬಂದಂಥ ಮಾತು ಕೂಡ ಅಷ್ಟೇ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಸ್ವಲ್ಪ ಜಸ್ಟು ತಲೆಗೆ ಎಣ್ಣೆ ಹಾಕ್ಬೇಕಂದ್ರೆ ಕೂಡ ಯೋಚನೆ ಮಾಡ್ತೀನಿ ಅಂತ ಒಂದು ದೊಡ್ಡ ಪಾಠ ಕಲ್ತ್ಬಿಟ್ಟೆ ನಾನು. ಹೋಮ್ ರೆಮಿಡಿ ಎಲ್ಲ ಒಂದು ತಲೆಗೆ ಒಂದು ಎಣ್ಣೆ ಹಾಕಬೇಕು ಅಂದರೂ ಕೂಡ ಅಷ್ಟು ಯೋಚನೆ ಮಾಡ್ತೀನಿ. Because ಈ ಒಂದು ಸೀತಾಫಲ ಹಣ್ಣಿನ ಬೀಜ ಇಷ್ಟೊಂದು ಎಫೆಕ್ಟ್ ಆಗುತ್ತೆ ಅಥವಾ ಇಷ್ಟೊಂದು ಡೇಂಜರ್ ಆಗಿ ಒಂದು ಅವರ ಒಂದು ಮಾನಸಿಕ ನೆಮ್ಮದಿನೇ ಹಾಳು ಮಾಡೋ ಥರ ಆಗುತ್ತೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಹಾಗೆ ಆ ಒಂದು ಊರಲ್ಲಿ ಈ ಒಂದು ಘಟನೆ ನಡೆದ ಮೇಲೆ ಅದೇ ಊರಲ್ಲಿ ತುಂಬ ಜನ, ಒಂದು ಮೂರ್ನಾಲ್ಕು ಜನ ಆಲ್ರೆಡಿ ಅದನ್ನು ಪೌಡರ್ ಮಾಡಿ ರೆಡಿ ಇಟ್ಟಿದ್ರಂತೆ. ಸೊ ಅವರು ಕೂಡ ಅದು ಹೆಡ್ಗೆ ಮೀನ್ಸ್ ತಲೆಗೆ ಅಪ್ಲೈ ಮಾಡೋದಕ್ಕೆ. ಯಾವಾಗ ಇವ್ರಿಗೆ ಈ ಒಂದು ಘಟನೆ ನಡೀತು, ಸೊ ಅವ್ರು ಇಮಿಡಿಯೇಟ್ಲಿ ಯಪ್ಪ ನಾನು ಕೂಡ ಈ ಥರ ಎತ್ತಿಟ್ಟಿದ್ದೆ, ಸೊ ನಾನು ಇದನ್ನು ಬಿಸಾಕ್ಬಿಡ್ತೀನಿ ಅಂದ್ಬಿಟ್ಟು ಅವತ್ತೇ ಎಲ್ಲ ಬಿಸಾಕಿದ್ದಾರೆ. ಹೇಳ್ತಾರೆ ದೊಡ್ಡವ್ರು ಹೇಳ್ತಾರೆ ಕೆಲವೊಂದು ಆವಾಗಿನ ಕಾಲದಲ್ಲಿ ಫಾಲೋ ಮಾಡ್ಕೊಂಡು ಬಂದಿರೋಂಥದ್ದು, ಬಟ್ ಕೆಲವೊಂದು ಅವ್ರು ಹೇಳೋವಂಥದ್ದು ಸರಿಯೇ ಇರುತ್ತೆ. ಅದರಿಂದ ಯಾವುದೇ ಥರ ಒಂದು ನೆಗೆಟಿವ್ ಎಫೆಕ್ಟ್ ಆಗಿರೋಲ್ಲ. ಬಟ್ ಕೆಲವೊಂದು ನಾವು ಮಾಡಬೇಕಂದಾಗ ತುಂಬ ಕೇರ್ಫುಲ್ಲಾಗಿರಬೇಕು. ಫೈನಲಿ ಸೀತಾಫಲದ ಹಣ್ಣಿನ ಬೀಜದಿಂದ ಇಷ್ಟೊಂದೆಲ್ಲ ಪರಿಣಾಮ ಬೀಳುತ್ತೆ ಅಂತ ಖಂಡಿತವಾಗ್ಲೂ ನಮಗೆ ಗೊತ್ತಿರಲಿಲ್ಲ. ಸೊ ಈ ಒಂದು ಘಟನೆಯಿಂದ ಗೊತ್ತಾಯಿತು, ಅದಕ್ಕೋಸ್ಕರ ನಾನು ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಯಾರೂ ಕೂಡ ಹೋಮ್ ರೆಮಿಡೀಸ್ನ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ಈ ಸೀತಾಫಲದ ಹಣ್ಣಿನಿಂದ ಹಣ್ಣಿನ ಬೀಜ, ಸೀತಾಫಲದ ಹಣ್ಣಿನ ಬೀಜದಿಂದ ಮಾಡಿದಂತಹ ಈ ಒಂದು ಹೋಮ್ ರೆಮಿಡಿನ ಯಾರೂ ಕೂಡ ಫಾಲೋ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಒಂದು ಸಮಸ್ಯೆಗೆ ನೂರ ಎಂಟು ದಾರಿಗಳಿದ್ದೇ ಇರುತ್ತೆ. ಸೊ ನಾವು ಚೂಸ್ ಮಾಡುವಂಥ ದಾರಿ ಸರಿಯಾಗಿರಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ಸೀತಾಫಲದ ಹಣ್ಣಿನ ಬೀಜವನ್ನು ಯಾರಾದರೂ ನಿಮಗೆ ಗೊತ್ತಿರೋರು ಯಾರಾದರೂ ಉಪಯೋಗಿಸ್ತಾ ಇದ್ದರೆ, ಸೊ ಅವ್ರಿಗೆ ದಯವಿಟ್ಟು ಅಡ್ವೈಸ್ ಮಾಡಿ, ಮಾಡಬೇಡಿ ಅಂತ. ಅಥವಾ ಯಾರಿಗಾದರೂ ಈ ಒಂದು ಅಡ್ವೈಸ್ ಅವ್ರು ನಿಮಗೆ ಹೇಳಿದಾಗ ಅವ್ರಿಗೆ ನೀವು ಒಂದು ಈ ಒಂದು awareness ನ ಕೊಡಿ, ಸೀತಾಫಲದ ಹಣ್ಣಿನ ಬೀಜದಿಂದ ಎಷ್ಟೆಲ್ಲ ಪರಿಣಾಮ ಆಯಿತು ಅನ್ನೋದನ್ನು. So thank you so much for watching my video.